ನಮಸ್ತೆ ಎಲ್ಲರಿಗೂ. ರಾಣಿ ಅಂತ ಹೇಳಿ ಅಂತ ಹೇಳಿ ನಾನು ಮೇವು ಬೆಳೆ ವಿಭಾಗದಲ್ಲಿ ವರ್ಕ್ ಮಾಡ್ತಾ ಇದ್ದೇನೆ. ಈ ವರ್ಷದ ಕೃಷಿ ಮೇಳದ ಮುಖ್ಯ ಏನು ಅಂಶಗಳು ಅಂತಂದರೆ ಮೇವು ಬೆಳೆ ವಿಭಾಗದಲ್ಲಿ C O F S twenty nine ಅಂತ. ಇದು ಒಂದು ಯಾವ ಥರ ತಳಿ ಅಂತಂದರೆ ಈ ನೇಪಿಯರ್ ಮತ್ತು ಮೆಕ್ಕೆಜೋಳವನ್ನು ಸಜ್ಜೆಯನ್ನು ಕ್ರಾಸ್ ಮಾಡಿ ಮಾಡಿರುವಂಥ ತಳಿ. ಈ ತಳಿಯಲ್ಲಿ ಏನಪ್ಪ ವಿಶೇಷತೆ ಅಂದರೆ ಇದು ಬಹು ಕಟಾವು. ಅಂದರೆ ನಾವು ವರ್ಷದಲ್ಲಿ ಫಸ್ಟಿಗೆ ಹಾಕೊಂಡಾಗ ಏನಂತಂದರೆ ಫಸ್ಟ್ ಇಯರ್ ಫಸ್ಟ್ ಮೊದಲನೇ ಕಟ್ಟು ಬಂದು ಅರವತ್ತು ದಿನಗಳ ಆದ ನಂತರ ಕಟಾವಿಗೆ ಬರುತ್ತೆ. ಅದಾದ ನಂತರ ನಾವು ಹೇಗೆ ಮೇಂಟೈನ್ ಮಾಡ್ಕೋತೀವಿ ಅದನ್ನು ಪೋಷಕಾಂಶಗಳು ಒದಗಿಸೋದಾಗಿರ್ಬೋದು, ಪ್ರತಿಯೊಂದನ್ನು ಮ್ಯಾನೇಜ್ಮೆಂಟ್ ಮಾಡ್ತಾ ಹೋದರೆ ಇದು ನಾಲ್ಕರಿಂದ ಐದು ವರ್ಷದವರೆಗೂ ಕೂಡ ನಿಮಗೆ ಕಟಾವು ಬರ್ತಾ ಇರುತ್ತೆ. ಇದು ಮೊದಲನೇ ಸರಿ ಕಟಾವು ಅರವತ್ತು ದಿನಕ್ಕೆ ಬಂದರೆ ಎರಡನೇ ಸರಿ ಕಟಾವು ನಲವತ್ತೈದು ದಿನದ ಗ್ಯಾಪಲ್ಲಿ, ಅಂದರೆ ನಲವತ್ತೈದು ದಿನಗಳ ಪ್ರತಿ ನಲವತ್ತೈದು ದಿನಗಳ ಅಂತರದಲ್ಲಿ ನಿಮಗೆ ಕಟಾವು ಸಿಗ್ತಾ ಇರುತ್ತೆ. ಇದರ ಒಂದು ಮೇನ್ ಅಡ್ವಾಂಟೇಜ್ ಏನಪ್ಪ ಅಂದರೆ ನಿಮಗೆ ಇದರಲ್ಲಿ ಪೌಷ್ಟಿಕಾಂಶ ಜಾಸ್ತಿ ಇರುತ್ತೆ, ನಾರಿನ ಅಂಶ ಕಡಿಮೆ ಇರುತ್ತೆ. ಇದು ಮೇವುಗೆ ತುಂಬ ಸೂಕ್ತವಾದಂಥ ತಳಿ. ಮತ್ತು ಹಸುಗಳು, ಹಸು ಮತ್ತು ಕುರಿ, ಮೇಕೆಗಳೆಲ್ಲವೂ ಕೂಡ ಇದನ್ನು ತುಂಬ ಇಷ್ಟಪಟ್ಟು ತಿನ್ನುವಂತಹ ಕ್ಯಾರೆಕ್ಟರ್, ಅಂದರೆ ಆ ಥರ ಗುಣ ಇದೆ ಇದರಲ್ಲಿ.
ಲೈಫ್ ಎಷ್ಟಿರುತ್ತೆ ಇದ್ರದ್ದು?
ಸರ್, ಇದು ನಾವು ಮೇಂಟೈನ್ ಮಾಡ್ಕೊಂಡು ಹೋದಾಗೆಲ್ಲ ನಿಮಗೆ ಕೆಲವೊಂದೊಂದು ಫಾರ್ಮರ್ಸ್ ನಾವು ಕೊಟ್ಟಿದ್ದೀವಿ, ಅವರು ಫೈವ್ ಇಯರ್ಸ್ವರೆಗೂ ಮೇಂಟೈನ್ ಮಾಡಿದ್ದಾರೆ. ಈವನ್ ನಾಲ್ಕು ವರ್ಷದವರೆಗೂ ಮೇಂಟೈನ್ ಮಾಡಿರೋದು ರೆಕಾರ್ಡ್ಸ್ ಇದ್ದಾವೆ.
ಆದರೆ ಮ್ಯಾಕ್ಸಿಮಮ್ ಏಯ್ಟ್ ಟೈಮ್ಸ್ ಅಲ್ವಾ ಕಟ್ ಮಾಡ್ಬೋದು ಅದು ಅಥವಾ ಆ ಥರ?
ಹಾಂ sir, maximum eight times.
Okay sir, thank you.
Sir, next ಬಂದು ಮೇವಿನ ಸಜ್ಜೆ ಅಂತ ಹೇಳಿ. ಇದು ಮೇವಿನ ಸಜ್ಜೆ ಅಂತೇಳಿ. ಇದು ಬಂದು ನಿಮಗೆ C N F S one ಅಂತ ತಳಿ. ಇದು ಕೂಡ ನೀವು ವರ್ಷದ ಎಲ್ಲ ಕಾಲದಲ್ಲೂ ಕೂಡ ಬೆಳಿಬೋದು. ಇದರಲ್ಲಿ ಏನಪ್ಪ ನಿಮಗೆ ವಿಶೇಷತೆ ಅಂದರೆ ಇದು ಐವತ್ತು ದಿನಗಳಿಗೆ ಕಟಾವು, ಅಂದರೆ ಬಿತ್ತನೆ ಮಾಡಿದ ಐವತ್ತು ದಿನಗಳಿಗೆ ಬರುತ್ತೆ. ಇದಾದ್ಮೇಲೆ ನಿಮಗೆ ಒಂದೇ ಕಟಾವು, ಇದು ಒಂದೇ ಕಟಾವು ಅಷ್ಟೇ, ಇದು ಏಕ ಕಟಾವು. ಇದರಲ್ಲೂ ಕೂಡ ಒತ್ತೆ ಪೌಷ್ಟಿಕಾಂಶಯುತವಾದಂಥ ಆಹಾರ ಪದಾರ್ಥವನ್ನು ಒದಗಿಸ್ಬೋದು ಹಸುಗಳಿಗೆ. ನೆಕ್ಸ್ಟ್ ಬಂದು ಮೇವಿನ ಸಜ್ಜೆ ಅಂತ ಹೇಳಿ. ಇದು ಒಂದು T S F B fifteen dash eight an eighteen ಅಂತೇಳಿ. ಇದು ಕೆಲವೊಂದು ಪ್ರದೇಶಗಳಲ್ಲಿ ಏನು ಮಾಡ್ತಾರೆ ಅಂತಂದ್ರೆ ಇದನ್ನ ಮೊದಲನೇ ಕಟಾವು ಆದ್ಮೇಲೆ ಒಂದು ಮೂರರಿಂದ ನಾಲ್ಕು ಕಟಾವುವರೆಗೂ ಕೂಡ ಕಟಾವು ತೆಗಿತಾರೆ. ಅದು ಹೇಗೆ ಅಂದ್ರೆ ಮ್ಯಾನೇಜ್ಮೆಂಟ್, ಅದಕ್ಕೆ ಕೊಡ್ತಕ್ಕಂಥ ಪೌಷ್ಟಿಕಾಂಶಗಳಾಗಿರ್ಬೋದು, ಗೊಬ್ಬರಗಳು, ಕೊಟ್ಟಿಗೆ ಗೊಬ್ಬರಗಳನ್ನ ಕೊಟ್ಟು ಮ್ಯಾನೇಜ್ ಮಾಡ್ತಾ ಹೋದ್ರೆ ಒಂದು ಮೂರರಿಂದ ನಾಲ್ಕು ಕಟಾವನ್ನು ತಗೋಬೋದು. ಬಟ್ ಇದನ್ನ ಏಕ ಕಟಾವು ಅಂತಾನೆ ನಾವು ಕನ್ಸಿಡರ್ ಮಾಡ್ತೀವಿ.
Okay
next ಬಂದು ಇದು M A H twenty dash forty five ಅಂತೇಳಿ. ಈ ವರ್ಷ ಇದ್ರ ಬಗ್ಗೆ ನಾವು ಸಂಶೋಧನೆಯನ್ನ ಇವಾಗ ಕೈಕೊಂಡಿದ್ದೀವಿ. ಇದ್ರಲ್ಲಿ ಏನಪ್ಪ ಮೇಯ್ನ್ ಕನ್ಸಿಡರ್ ಮಾಡಿರುವಂಥ ಅಂಶಗಳು ಅಂದರೆ, ಇದು ನೀವು ನೋಡ್ಬೋದು ಎಲೆ ತುಂಬ ಅಗಲ ಇದೆ. ಬೇರೆ ಎಲ್ಲ ತಳಿಗಳಿಗೆ ಹೋಲ್ಸ್ಕೊಂಡ್ರೆ ಇದ್ರ ಎಲೆ ತುಂಬ ಅಗಲ ಬರುತ್ತೆ ಮತ್ತು ಸಾಫ್ಟ್ ಇರುತ್ತೆ. ಆಮೇಲೆ ಇದ್ರದ್ದು ಕಾಂಡ ತುಂಬಾನೇ ಜ್ಯೂಸಿ ಆಗಿರುತ್ತೆ. ಲೈಕ್ ಇದು ಫಾಡರ್ ಅಂತಂದ್ರೆ ಸೈಲೇಜ್ ಪರ್ಪಸ್ಗೂ ಕೂಡ ಯೂಸ್ ಮಾಡ್ಕೋಬೋದು.
ಈ ಒಂದು ತಳಿಯ ವಿಶೇಷತೆ ಏನಪ್ಪಾ ಅಂತಂದ್ರೆ ಇದು ಬೀಜ ಒಣಗ ಅಂದ್ರೆ ಏನ್ ತೆನೆ ಇರುತ್ತಲ್ಲ, ಮೋತೆ ಬರುತ್ತಲ್ಲ, ಆ ಮೋತೆ ಒಣಗಿದ ಮೇಲೂ ಕೂಡ ಈ ಎಲೆ ಮತ್ತೆ ಕಾಂಡ ಹಸಿರಾಗೇ ಇರುತ್ತೆ. ಈ ಈ ಒಂದು ಕ್ಯಾರೆಕ್ಟರ್ ಇಂದ ಒಣಗಾದ್ಮೇಲೂ ಕೂಡ ಇದು ಹಸಿರಾಗೇ ಇರುತ್ತೆ.
ಒಣಗಾದ್ಮೇಲೂ? ಓಕೆ
ಈ ಒಂದು ಕ್ಯಾರೆಕ್ಟರ್ ಮೇಲೆ ಇದನ್ನ ನಾವು ಮೇವಾಗಿ ಕೊಡ್ಬೋದು, ಬೀಜನೂ ಮಾಡ್ಕೋಬೋದು, ಮೇವಾಗಿನೂ ಕೂಡ ಕೊಡ್ಬೋದು.
ಓಕೆ, ಇದರಲ್ಲಿ ಬೇರೆ ಏನಾದರೂ ಅಂಶ ಜಾಸ್ತಿ ಏನಾದ್ರು ಇದೆಯಾ?
ಸರ್, ಇದ್ರಲ್ಲಿ ನೀವು ನೋಡ್ಬೋದು ಯಾವುದೇ ರೀತಿಯಾದಂಥ ರೋಗಗಳು ಬರಲ್ಲ. ಈ ದುಂಡಾಣು ಅಂಗಮಾರಿ ರೋಗ ಮತ್ತೆ ಬೂದಿ ರೋಗ, ಡೌನಿ ಮಿಲ್ಡ್ಯೂ ಅಂತ ಕರೀತಾರೆ, ಆ ಒಂದು ರೋಗ ಇದರಲ್ಲಿ ಬರೋದಿಲ್ಲ. ಅಂದ್ರೆ ಇದು ಸಹಿಷ್ಣುತೆ ಜಾಸ್ತಿ ಇದೆ
ಓಕೆ, ಎಲ್ಲ ಸೀಸನಲ್ಲೂ ಬರುತ್ತಾ ಇದು ಅಥವಾ
ಸರ್. ಇದು ಎಲ್ಲಾ ಕಾಲದಲ್ಲೂ ನೀವು ಹಾಕೋಬಹುದು ಸರ್.
ಲೈಫ್ ಎಷ್ಟಿರುತ್ತೆ ಇದಕ್ಕೆ?
ಇದು ಲೈಫ್ ಬಂದು ನೀವು ಬೀಜಕ್ಕೆ ಮಾಡ್ತಾ ಇದ್ದೀರಾ ಅಂತಂದ್ರೆ ನಿಮಗೆ ತೊಂಬತ್ತು ದಿನದ ಮೇಲಾಗುತ್ತೆ, ನೂರಿಂದ ನೂ ತೊಂಬತ್ತರಿಂದ ನೂರು ದಿನ ತಗೋಬೇಕು. ಮೇವಿಗಾಗಿ ನೀವು ಕಟಾವು ಮಾಡ್ತಿದ್ದೀರಾ ಅಂತಂದ್ರೆ ಫಿಫ್ಟಿ ಪರ್ಸೆಂಟ್ ಅಂದ್ರೆ ಐವತ್ತು ಪರ್ಸೆಂಟ್ ಫ್ಲವರಿಂಗ್ ಆದಾಗ ಇದನ್ನ ಕಟಾವು ಮಾಡ್ಕೋಬಹುದು. ಅದು ನಿಮಗೆ ಎಪ್ಪತ್ತು ದಿನಕ್ಕೆ ಬರುತ್ತೆ
Okay, thank you.
Sir. ಇದು ಬಂದು M A H twenty dash forty five ಅಂತ ಏನು ಹೇಳಿದ್ವಲ್ಲ, ಅದರಲ್ಲೇ ಇನ್ನೊಂದು ತಳಿ M A H twenty dash forty ಅಂತ ಹೇಳಿ. ಇದರಲ್ಲೂ ಕೂಡ ನಿಮಗೆ ಎಲೆ ಮತ್ತೆ ಕಾಂಡದ ಅನುಪಾತ ಜಾಸ್ತಿ ಇರುತ್ತೆ. ಎಲೆ ಕಾಂಡದ ಅನುಪಾತ ಜಾಸ್ತಿ ಇದೆ ಅಂದ್ರೆ ಇದು ಮೇವಿಗೆ ಸೂಕ್ತವಾದಂತಹ ತಳಿ ಅಂತ ನಾವು ತಗೋತೀವಿ. ಇದು ಕೂಡ ಇವಾಗ ಸಂಶೋಧನೆ ನಡೀತಾ ಇದೆ. ಇನ್ನ ಒಂದು ಎರಡು ಮೂರು ವರ್ಷದಲ್ಲಿ ಇದನ್ನ ನಾವು ತಳಿನ ಬಿಡುಗಡೆ ಮಾಡ್ತೀವಿ. ಇದನ್ನ ನಾವು ಒಂದು ಏನು ಡೆಮೋಗೆ ಅಂತ ಹಾಕೊಂಡಿದೀವಿ. ಯಾಕೆ ಅಂದ್ರೆ ಇದು ತುಂಬಾ ಎಲೆ ಮತ್ತೆ ಅಗಲ ಜಾಸ್ತಿ ಇರೋದ್ರಿಂದ ಫಾರ್ಮರ್ಸ್ ಎಲ್ಲ ತುಂಬಾ ಬಂದು ಕೇಳ್ತಿರ್ತಾರೆ, ಏನಿದು ಇಷ್ಟು ಚೆನ್ನಾಗಿದೆಯಲ್ಲ ಅಂತೇಳಿ. ಇದೇ ತಳಿನ ನಾವು ಇದಕ್ಕೆ ಬೀಜ ಪ್ರೊಡಕ್ಷನ್ ಮಾಡಬೇಕು ಅಂದ್ರೆ ನೀವು ಈ ತರ ತರ್ಟಿ ಸೆಂಟಿಮೀಟರ್ ಹಾಕೋಬಾರ್ದು, ಸಿಕ್ಸ್ಟಿ ಬೈ ಥರ್ಟಿನಲ್ಲಿ ಹಾಕೊಂಡಾಗ ಇದ್ರ ಎಲೆ ಇನ್ನೂ ಅಗಲ ಆಗುತ್ತೆ
ಈ ಆಕ್ಸಾಲಿಕ್ ಆ್ಯಸಿಡ್ ಅದೆಲ್ಲ ಇರಲ್ಲ ಇದಕ್ಕೆ?
ಸರ್. ಇದರಲ್ಲಿ ಯಾವುದೇ ರೀತಿಯ ಆಕ್ಸಾಲಿಕ್ ಆಸಿಡ್ಸ್ ಏನೂ ಇರೋದಿಲ್ಲ. ಬಟ್ ಯಾವುದೇ ಮೇವಿನ ಬೆಳೆ ನಾವು ಕೊಡ್ತಿದೀವಿ ಹಸುಗಳಿಗೆ ಅಂತಂದಾಗ ಇದನ್ನ ಐವತ್ತು ಭಾಗ ಫ್ಲವರಿಂಗ್ ಅಂದ್ರೆ ಹೂ ಬಂದಾಗ ಅದನ್ನ ಕಟಾವು ಮಾಡಬೇಕಾಗುತ್ತೆ. ಐವತ್ತು ಭಾಗ ಹೂ ಬಂದಾಗಷ್ಟೇ ನಾವು ಅದನ್ನ ಕೊಡಬೇಕು. ಅದಕ್ಕಿಂತ ಮುಂಚೆ ಯಾವುದೇ ಮೇವು ಬೆಳೆಗಳನ್ನ ಕೊಡಬಾರ್ದು. ಯಾವುದೇ ರೀತಿಯ ಅಂದ್ರೆ ಅದರಲ್ಲಿ ಕೆಲವೊಂದು ಕೆಮಿಕಲ್ ಅಂಶಗಳು ಇರ್ತವೆ, ಅವು ಫ್ಲವರಿಂಗ್ ಆದಾಗ ಅವು ಡೈವರ್ಟ್ ಆಗ್ತವೆ. ಸೊ ಅದು ಚೇಂಜಸ್ ಆಗುತ್ತೆ ಮೆಟಬಾಲಿಕ್ ಆಕ್ಟಿವಿಟಿ. ಸೊ ಹಾಗಾಗಿ ನಾವು ಯಾವಾಗಲೂ ಐವತ್ತು ಭಾಗ ಫ್ಲವರಿಂಗ್ ಅಂದ್ರೆ ಹೂ ಬಂದಾಗ ಕೊಡಿ ಅಂತ ನಾವು ರೆಕಮೆಂಡ್ ಮಾಡ್ತೀವಿ.
ಓಕೆ
ಇದರಲ್ಲಿ ನಿಮ್ಗೆ ಏನಪ್ಪಾ ಅಂತಂದ್ರೆ ಇದು ಇದು ಕೂಡ ಈ ತಳಿನೂ ಕೂಡ ಇದು ಬೀಜ ಅಂದ್ರೆ ಮೋತೆ ಬೆಲ್ ಬಲ್ತಾಗ್ಲೂ ಕೂಡ ಈ ಎಲೆ ಮತ್ತೆ ಕಾಂಡ ಹಸಿರಾಗೇ ಇರುತ್ತೆ. ಸೊ ಇದು ಬೀಜನೂ ಮಾಡ್ಕೋಬಹುದು, ಹಾಗೆ ಮೇವಾಗಿನೂ ಕೂಡ ಬಳಸ್ಕೋಬಹುದು.
okay okay
ಇದು ಒಂದು ಆಫ್ರಿಕನ್ ಟಾಲ್ ಅಂತ ಹೇಳಿ. ಇದ್ರಲ್ಲಿ ಏನಪ್ಪಾ ಅಂತಂದ್ರೆ ಇದು ಏಕ ಕಟಾವು. ಇದರಲ್ಲಿ ನಮ್ಗೆ ಏನಂತಂದ್ರೆ ಮೇನ್ ಕಟಾವು ಮಾಡೋದಕ್ಕೆ ಮೇನ್ ಫಾರ್ಮರ್ಸ್ ಇದನ್ನ ಬೆಳೆಸೋದೇನಕ್ಕೆ ಅಂತಂದ್ರೆ ಸೈಲೇಜ್ ಪರ್ಪಸ್, ರಸಮೇವು ತಯಾರಿಕೆಗೆ. ಯಾವಾಗಾದ್ರೂ ಏನಾದ್ರು ಬರಗಾಲದಲ್ಲಿ ನಮಗೆ ಮೇವು ಅಭಾವ ಬಂದಾಗ ಈ ತಳಿ ತುಂಬಾ ಸೂಕ್ತವಾದಂತ ಇದು. ಮತ್ತೆ ಸಜ್ಜೆ ಮತ್ತೆ ಏನು ಜೋಳಗಳಲ್ಲಿ ಬರ್ತಕ್ಕಂಥ ತಳಿಗಳನ್ನ ನಾವು ಸೈಲೇಜ್ ಆಗಿ ಉಪಯೋಗಿಸ್ಕೋಬಹುದು. ಇದರಲ್ಲಿ ನಾವು ಸೈಲೇಜಿಗೆ ಮಾಡ್ತಿದೀವಿ ಅಂತ ಅನ್ನೋವಾಗ ಏನಂತಂದ್ರೆ ಎಸ್ಪೆಷಲಿ ಮೇವು ಕೊಡ್ತಿದೀವಿ ಹಸುಗಳಿಗೆ ಅಂದಾಗ ಇದು ತೆನೆ ಹಾಲು ತುಂಬುವಂತ ಸ್ಟೇಜಲ್ಲಿ ನಾವು ಅದನ್ನ ಕಟಾವು ಮಾಡಿ ಕೊಡ್ಬೇಕಾಗಿ ಬರುತ್ತೆ. ಇದು ಕೂಡ ತುಂಬಾ ಮೇವಿನ ಬೆಳೆಗಳಲ್ಲಿ ತುಂಬಾ ಮೆಕ್ಕೆಜೋಳಗಳಲ್ಲಿ ಹೈಯೆಸ್ಟ್ ಹೀಲ್ಡರ್ ಅಂದ್ರೆ ಅಧಿಕ ಇಳುವರಿಯನ್ನ ಕೊಡುವಂತಹ ತಳಿ ಇದು ಆಫ್ರಿಕನ್ ಟಾಲ್.
ಓಕೆ.
ಸರ್ ಆಮೇಲೆ ಇನ್ನೊಂದೇನಪ್ಪ ಅಂದ್ರೆ ನಾವು ರೈತರು ಫಾ ಹಸುಗಳಿಗೆ ಏನ್ ಮಾಡ್ತಾರೆ ಅಂದ್ರೆ ಒಂದು ನೇಪಿಯರ್ ಕೊಡ್ತಿದ್ದಾರೆ ಅಂದ್ರೆ ನೇಪಿಯರ್ ಒಂದನ್ನೇ ಕೊಡ್ತಾ ಬರ್ತಾರೆ. ಆದ್ರೆ ನಾವು ನಾವು ಮನುಷ್ಯರಾಗಿ ನಾವು ಒಂದು ಊಟ ಅಂತ ತಗೊಂಡಾಗ ಅದರಲ್ಲಿ ಊಟದಲ್ಲಿ ಉಪ್ಪಿನಕಾಯಿ ಪಲ್ಯ ಎಲ್ಲವೂ ಇದ್ದಾಗ ನಮಗೆ ಸಮೃದ್ಧವಾಗಿ ಊಟ ಮಾಡ್ತೀವಿ, ಒಂದು ಏನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಅದೇ ರೀತಿ ಹಸುಗಳಿಗೂ ಕೂಡ ಏನಂತಂದ್ರೆ ನಾವು ಏಕದಳಗಳನ್ನಷ್ಟೇ ಕೊಡಬಾರ್ದು, ಅದ್ರ ಜೊತೆ ದ್ವಿದಳ ಧಾನ್ಯಗಳನ್ನೂ ಸೇರಿಸ್ಬೇಕು. ಅದರಿಂದ ಏನಂದ್ರೆ ಪೌಷ್ಟಿಕಾಂಶ ಹೆಚ್ಚುತ್ತೆ. ಆ ಪ್ರೋಟೀನೇಷಿಯಸ್ ಜಾಸ್ತಿ ಆದಾಗ ಹಸುವಿನ ಏನು ಗುಣ ಆಹಾರದ ಮೀನ್ಸ್ ಹೆಲ್ದಿ ಹೆಲ್ದಿ ಕಾನ್ಸೆಪ್ಟಿಂದ ಅದು ಒಂದು ಇದು. ಅದರಲ್ಲಿ ಕಾನ್ಸೆಪ್ಟ್ ಏನಪ್ಪಾ ಅಂತಂದ್ರೆ ಈ ಏನು ಮೇವಿನ ಜೋಳ ಇದೆಯಲ್ಲ, ಅದರಲ್ಲಿ M S twenty dash forty ಫೈವ್ನ ನಾವು ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಈ cowpea M F C zero nine dash three ಅನ್ನೋ ಒಂದು ವೆರೈಟಿಯನ್ನು ತಗೊಂಡು ತ್ರೀ ಇಷ್ಟು ಒನ್ ಮೂರು ರೋ ಮೂರು ಸಾಲು ಜೋ ಮೆಕ್ಕೆಜೋಳವನ್ನು ಮಧ್ಯ ಅಂತರದಲ್ಲಿ ಒಂದು ಸಾಲು ಮೆ ಕೌಪಿಯನ್ನು ಅಂದರೆ ಅಲಸಂದೆಯನ್ನು ಬಿತ್ತನೆ ಮಾಡಿ ಕಟಾವು ಮಾಡೋ ಹಂತದಲ್ಲಿ ಎಲ್ಲವನ್ನೂ ಮಿಕ್ಸ್ ಮಾಡಿ ಕೊಟ್ಟಾಗ ನಾರಿನಾಂಶ ಪ್ರೋಟೀನಾಂಶ ಎಲ್ಲವೂ ಒಟ್ಟಿಗೆ ಸೇರಿ ಏನೋ ಒಂದು ಗುಣಮಟ್ಟದ ಉತ್ತಮ ಗುಣಮಟ್ಟದ ಪೌಷ್ಟಿಕಾಂಶವನ್ನು ಹಸುಗಳಿಗೆ ತಲುಪಿಸ್ಬೋದು. ಇದೇ ರೀತಿಯಲ್ಲಿ ಈಗ ಕೆಲವೊಂದು ಸಮಯದಲ್ಲಿ ರೈತರಿಗೆ ಮೂರು ಸಾಲು ಮೂರು ಸಾಲು ಸಪ್ರೇಟ್ ಮಾಡೋಕ್ಕಾಗಲ್ಲ, ಲೇಬರ್ ಚಾರ್ಜಸ್ ಜಾಸ್ತಿ ಆಗ್ಬಿಡುತ್ತೆ, ಅವ್ರಿಗೆ ಲೇಬರ್ನ ಕಾಸ್ಟನ್ನ ಏನು ಬೇರ್ ಮಾಡೋಕ್ಕಾಗಲ್ಲ. ಅಂಥ ಸಮಯದಲ್ಲಿ ಏನು ಮಾಡಬೇಕು ಅಂತಂದರೆ ಮೆಕ್ಕೆಜೋಳವನ್ನು ನಾವೇನು ನೂರು ಭಾಗ ಮೆಕ್ಕೆಜೋಳ ರೆಕಮೆಂಡ್ ಮಾಡಿರ್ತೀವಿ, ಅದ್ರ ಜೊತೆನಲ್ಲಿ ಎಪ್ಪತ್ತೈದು ಭಾಗ ಮೆಕ್ಕೆಜೋಳ, ಮೂವತ್ತು ಇಪ್ ಏನು ಎಪ್ಪತ್ತು ಭಾಗ ಮೆಕ್ಕೆಜೋಳ, ಮೂವತ್ತು ಭಾಗ ಕೌಪಿ ಅಂದರೆ ಅಲಸಂದೆಯನ್ನು ಮಿಕ್ಸ್ ಮಾಡಿ ಒಂದೇ ಸರಿ ರೋನಲ್ಲೇನೆ ಸೋಯಿಂಗ್ ಮಾಡ್ಕೊಬಿಡ್ಬೋದು. ಅದರಿಂದ ಏನೇನು ಕಟಾವು ಮಾಡುವಾಗ ಏಕಕಾಲದಲ್ಲೇ ಏಕದಳ ದ್ವಿದಳ ಎರಡೂ ಮಿಕ್ಸ್ ಆಗಿ ಉತ್ತಮ ಪೌಷ್ಟಿಕಾಂಶವಾದಂಥ ಆಹಾರ ಸಿಗುತ್ತೆ.
ಓಕೆ,
ಇದು ಸಪ್ರೇಟ್ ಮಾಡ್ತೀನಿ ಸರ್. ಸರ್ ಇದು ಬಂದು ಹುರುಳಿ ಅಂತ ಹೇಳಿ, ಇದು ಏನು ದಕ್ಷಿಣ ಭಾರತಕ್ಕೆ ತುಂಬಾ ಫೇಮಸ್ ಆದಂತಹ ಒಂದು ಕ್ರಾಪು. ಅಂದ್ರೆ ಏನಂತಂದ್ರೆ ನೀವು ಎಲ್ಲೂ ನೀರಿಲ್ಲದೆ ಇರುವಂತಹ ಸ್ಥಳಗಳಲ್ಲೂ ಕೂಡ ಇದು ಬರಗಾಲದಲ್ಲೂ ಕೂಡ ಇದನ್ನ ಜಸ್ಟ್ ಹಿಂಗೆ ಎರ್ಚ್ಕೊಂಡ್ರೆ ಸಾಕು, ಅದಕ್ಕೆ ಯಾವುದೇ ರೀತಿಯಾದಂತಹ ಮ್ಯಾನೇಜ್ಮೆಂಟ್ ಆಗಲಿ ಅದನ್ನ ನೋಡ್ಕೊಳ್ಳುವಂಥ ರೀತಿ ತುಂಬಾ ಏನು ಕೇರಿಂಗೇ ಬೇಕಾಗಿಲ್ಲ, ಅದು ಅಷ್ಟು ಫಾಸ್ಟಾಗಿ ವಿಗರಸ್ ಆಗಿ ಗ್ರೋತ್ ಆಗುತ್ತೆ. ಇದು ಕಾಳು ಪರ್ಪಸ್ಗೂ ಕೂಡ ಆಗುತ್ತೆ. ಇದ್ರ ಫಾಡರು ತುಂಬಾ ಪ್ರೋಟೀನೇಷಿಯಸ್ ಆದಂಥದ್ದು, ಇದನ್ನ ಫಾಡರ್ ಆಗಿ ನಾವು ಹಸುಗಳಿಗೂ ಕೂಡ ಕೊಡ್ಬೋದು. ನೆಕ್ಸ್ಟು ಇದೇ ರೀತಿ ಅಲ್ಲಿಗೆ ಹೋಗ್ಬಿಟ್ಲ ಸರ್. ಇದು ಬಂದು
ಮಾತಾಡಿ.
ಇದು ಬಂದು ಕುದುರೆ ಮಸಾಲೆ ಅಂತ ಹೇಳಿ, ಇದ್ರ ತಳಿ ಹೆಸರು ಬಂದು ಆರ್ ಎಲ್ ಏಯ್ಟಿ ಏಯ್ಟ್ ಅಂತ. ಇದರಲ್ಲಿ ಏನಪ್ಪ ಪ್ರಾಮುಖ್ಯತೆ ಅಂತಂದ್ರೆ ಇದರಲ್ಲಿ ಪ್ರೋಟೀನ್ ಅಂಶ ಜಾಸ್ತಿ ಇರುತ್ತೆ. ಎಲ್ಲಾ ಮೇವು ಬೆಳೆಗಳಿಗೆ ಹೋಲಿಸ್ಕೊಂಡ್ರೆ ಇದರಲ್ಲಿ ನಲವತ್ತರಿಂದ ನಲವತ್ತೆರಡು ಭಾಗ ಅಂದ್ರೆ ನಲವತ್ತೆರಡು ಪರ್ಸೆಂಟ್ ಅಷ್ಟು ಪ್ರೋಟೀನು ಅಧಿಕ ಪ್ರಮಾಣದಲ್ಲಿ ಇರುತ್ತೆ. ಹಾಗಾಗಿ ಇದನ್ನ ಮೇವಿನ ಜೊತೆ ನಾವೇನ್ ಕೊಡ್ತಿದೀವಲ್ಲ ಆ ಮೇವಿನ ಜೊತೆ ಒಂದು ಹತ್ತು ಪರ್ಸೆಂಟ್ ಇದನ್ನ ರೀಪ್ಲೇಸ್ ಮಾಡಿ ಕೊಡೋದ್ರಿಂದ ಪೌಷ್ಟಿಕಾಂಶತೆ ಹೆಚ್ಚುತ್ತೆ. ಆಮೇಲೆ ಇನ್ನೊಂದೇನಪ್ಪ ಅಂತಂದ್ರೆ ಮೊಲಗಳಿಗೆ ಇದು ತುಂಬಾನೇ ಆ, ಸೂಕ್ತವಾದಂಥ ಇದು. ಆದ್ರೆ ಕೊಡ್ಬೇಕಾದ್ರೆ ಪ್ರಮಾಣವನ್ನ ನೋಡಿ ಕೊಡಬೇಕು. ಜಾಸ್ತಿ ಅಧಿಕ ಪ್ರಮಾಣದಲ್ಲಿ ಇದನ್ನೇ ಮೇವ ಕೊಟ್ಬಿಟ್ರೆ ಕೆಲವೊಂದೊಂದ್ಸರಿ ಮೊಲಗಳು ಸಾಯುವಂತ ಚಾನ್ಸಸ್ ಇರುತ್ತೆ. ಯಾಕಂತಂದ್ರೆ ಅಧಿಕವಾದ ಪ್ರೋಟೀನ್ ಜಾಸ್ತಿ ಒಂದೇ ಸರಿ ಬಾಡಿಗೆ ಹೋದಾಗ ಅದಕ್ಕೆ ತಡ್ಕೊಳ್ಳುವಂಥ ಶಕ್ತಿ ಇರೋದಿಲ್ಲ. ಹಾಗಾಗಿ ಇದನ್ನು ಪ್ರಮಾಣ ಎಷ್ಟು ರೆಕಮೆಂಡ್ ಮಾಡಿರ್ತೀವೋ ಅದಷ್ಟನ್ನೇ ಕೊಡಬೇಕಾಗಿರುತ್ತೆ
ಈಗ ಹಸುಗಳಿಗೆ ಕುರಿಗಳಿಗೆ ಎಷ್ಟು ಪ್ರಮಾಣದಲ್ಲಿ ಕೊಡಬೇಕಾಗುತ್ತೆ?
ಸರ್. ಇದನ್ನು ನಾವೊಂದು ನೂರು ಭಾಗದಲ್ಲಿ ನಾವೊಂದು ಹತ್ತು ಭಾಗದಷ್ಟು ಇದನ್ನು ಕೊಡಬೇಕಷ್ಟೇ, ಜಾಸ್ತಿ ಕೊಡಬಾರ್ದು.
ಓಕೆ, ಸರಿ.
ನೀವಿಲ್ಲಿ ನೋಡ್ತಿದ್ದೀರಾ, ಇದು M F C zero nine dash three ಅಂತ ಹೇಳಿ. ಹಾಗೆ ಈ ಕಡೆ ಎಡಭಾಗದಲ್ಲಿ M F C zero nine dash one ಅಂತ ಹೇಳಿ. ಇವೆರಡೂ ತಳಿ ತಳಿಗಳು ಬಂದು ನಾವು ಫೋರೇಜ್ ಪರ್ಪಸ್ ಅಂದರೆ ಮೇವು ಬೆಳೆಗಾಗಿ ತಯಾರಿಸಿರ್ತಕ್ಕಂಥ ಅಂದರೆ ಮಾಡಿರ್ತಕ್ಕಂಥದ್ದು. ಇದರಲ್ಲಿ ಏನಪ್ಪ ವಿಶೇಷತೆ ಅಂದರೆ ಏನಂದರೆ ಇದು ಕಾಳು ಕಟ್ಟುವಂಥ ಪ್ರಮಾಣ ಕಮ್ಮಿ, ಎಲೆ ಮತ್ತು ಕಾಂಡಗಳ ಅನುಪಾತ ಜಾಸ್ತಿ ಇರುತ್ತೆ. ಕಾಳು ಕಮ್ಮಿ ಆಗೋದ್ರಿಂದ ಫೋರೇಜ್ ಅಂದರೆ ಲೀಫ್ ಕ್ವಾಂಟಿಟಿ ಜಾಸ್ತಿ ಆಗೋದ್ರಿಂದ ಇದನ್ನು ಫೋರೇಜ್ಗೆ ಕನ್ಸಿಡರ್ ಮಾಡಿ ರಿಲೀಸ್ ಮಾಡಿರುವಂಥದ್ದು. ಇದು ವಿ ಸಿ ಫಾರ್ಮ್ ಮಂಡ್ಯದಿಂದನೇ ರಿಲೀಸ್ ಆಗಿರುವಂಥ ವೆರೈಟಿ. ಇದು ಅಲಸಂದೆಯಲ್ಲಿ ಬರುವಂಥ ತಳಿ M F C zero nine dash three ಹಾಗೂ M F C zero nine dash one ಅಂತ ಹೇಳಿ.
ಓಕೆ
ಇದರಲ್ಲಿ ನೀವೇನು ಬೆಳಿತಿರಲ್ಲ ಆ ಒಂದು ಕಾಳು ಕಟ್ಟುವಂಥದ್ದು ಪ್ರಮಾಣ ಕಮ್ಮಿ ಇರುತ್ತೆ, ಬಟ್ ಎಲೆ ಮತ್ತು ಕಾಂಡದ ಅನುಪಾತ ಜಾಸ್ತಿ ಇರೋದ್ರಿಂದ ಇದನ್ನು ಮೇವಾಗಿ ರೆಕಮೆಂಡ್ ಮಾಡ್ಬೋದು.
ಓಕೆ
ಈ ಒಂದು ತಳಿಯ ಹೆಸರು ನಸ್ಗುನ್ನಿ ಅಂತ ಹೇಳಿ, ಅಂದರೆ ಇಂಗ್ಲೀಷಲ್ಲಿ ಇದನ್ನು ವೆಲ್ವೆಟ್ ಬೀನ್ ಅಂತ ಕರೀತಾರೆ. ಇದರ ಒಂದು ಪ್ರಾಮುಖ್ಯತೆ ಏನಪ್ಪಾ ಅಂತಂದ್ರೆ ಇದು ತುಂಬಾ ಫಾಸ್ಟಾಗಿ ಅಂದ್ರೆ ತುಂಬಾ ವೇಗವಾಗಿ ಬೆಳೆಯುವಂತಹ ಒಂದು ತಳಿ. ಆಮೇಲೆ ಇದೇ ಏನಪ್ಪಾ ವಿಶೇಷತೆ ಅಂದ್ರೆ ಇದನ್ನ ಮೇವಾಗಿ ಕೂಡ ಯೂಸ್ ಮಾಡ್ಬೋದು. ಕೆಲವೊಂದೊಂದ್ಸರಿ ಈಗ ಹಾರ್ಟಿಕಲ್ಚರ್ ಕ್ರಾಪ್ಸ್ ಅಂದ್ರೆ ತೋಟಗಾರಿಕಾ ಬೆಳೆಗಳಲ್ಲಿ ಈಗ ಫಾರ್ ಎಕ್ಸಾಂಪಲ್ ಮೇವನ್ನ ಅಂದ್ರೆ ಮೀನ್ಸ್ ಮಾವು ಹಾಕೊಂಡಿರ್ತಾರೆ, ಸಪೋಟ, ಗಾವ ಅಂತ ಕಡೆಗಳಲ್ಲಿ ಜಾಗ ಉಳ್ಕೊಬಿಡುತ್ತೆ. ಅದೇನಾಗುತ್ತೆ, ಕಳೆಗಳು ಬೆಳ್ಕೊಂತಾ ಹೋಗುತ್ತೆ. ಅಂತ ಪ್ರದೇಶದಲ್ಲಿ ಇದನ್ನ ಹಾಕೊಂಡ್ರೆ ಮರಗಳಲ್ಲಿ ಅಂದ್ರೆ ಮೀನ್ಸ್ ಎಲ್ಲ ಕವರ್ ಆಗಿ ಮೇವಾಗೂ ಆಗುತ್ತೆ, ಸೊ ಭೂಮಿನ ಫಲವತ್ತತೆ ಆಗುತ್ತೆ, ಆಮೇಲೆ ನಾವು ವೀಡ್ಸ್ ಕೂಡ ಕಂಟ್ರೋಲ್ ಆಗುತ್ತೆ.
ಓಕೆ.
ಇಲ್ಲ ಹೇಳೋದು ಸರ್.
ಹ್ಞೂ.
ಇದು ಅವರೆ ಅಂತ ಹೇಳಿ, ಅವರೆಯಲ್ಲಿ ತಳಿ ಬಂದು ಒನ್ ತ್ರೀ ನೈನ್ ತ್ರೀ ಅಂತ ಹೇಳಿ. ಇದರಲ್ಲಿ ಏನಪ್ಪಾ ಅಂತಂದ್ರೆ ಎಲ್ಲೂ ಕೂಡ ಇದುವರೆಗೂ ಅವರೇನಲ್ಲಿ ಮೇವನ್ನಾಗಿ ಎಲ್ಲೂ ರಿಲೀಸ್ ಮಾಡಿಲ್ಲ. ಇಲ್ಲಿ ನಮ್ಮ ಒಂದು ವಿ ಸಿ ಫಾರ್ಮಲ್ಲಿ ಇದನ್ನ ಅವರೆಯನ್ನ ಸಂಶೋಧನಾ ವಿಭಾಗದಲ್ಲಿ ತಗೊಂಡು ಅವರೇನಲ್ಲಿ ಮೇಯ್ನ್ ಆಗಿ ಅಂದ್ರೆ ವೆಜಿಟೇಟಿವ್ ಸ್ಟೇಜ್ ಜಾಸ್ತಿ ಲೀಫಿ ಕಂಟೆಂಟ್ ಬರೋ ಥರ ಇದನ್ನ ಇದು ಮಾಡಿ ಇದೇ ತಳಿಯನ್ನ ಹಾ ಬಳ್ಳಿ ಬರುತ್ತೆ.
ಸೊ ಇದು ಬಳ್ಳಿನ ಇದು?
ತುಂಬ ಏನಪ್ಪಾ ಅಂತಂದ್ರೆ ಅದು ಕರೆಕ್ಟ್ ಟೈಮಲ್ಲಿ ನಾವು ಸೋಯಿಂಗ್ ಮಾಡಲಿಲ್ಲ ಅಂದರೆ ಅದು ಕಂಟಿನ್ಯೂಸ್ ಆಗಿ ವೆಜಿಟೇಟಿವ್ ಗ್ರೋತ್ ಆಗ್ತಾನೆ ಇರುತ್ತೆ. ಆಮೇಲೆ ಇದರಲ್ಲಿ ಇನ್ನೊಂದು ವಿಶೇಷತೆ ಏನಂತಂದರೆ ನಾವು ಕಟಾವು ಮಾಡಿದ್ರು ಕೂಡ ಎರಡು ಮೂರು ಕಟ್ಟಿಂಗ್ಸ್ ನಾವು ಮತ್ತೆ ಇನ್ನೊಂದು ಕ್ರಾಪ್ ತೊಗೋಬೋದು, ಅಂದರೆ ಮ್ಯಾನೇಜ್ಮೆಂಟ್ ಮಾಡ್ಕೋಬೇಕು. ಇದನ್ನು ಫಾಡರ್ ಆಗಿ ಕೂಡ ನಾವು ಅವರೇನು ಕೂಡ ನಾವು ರೆಕಮೆಂಡ್ ಮಾಡ್ತೀವಿ.
ಓಕೆ.
ಇದು ಬಂದು P B N three forty two ಅಂತ ಹೇಳಿ, ಪಂಜಾಬ್ ನೇಪಿಯರ್ ಹೈಬ್ರಿಡ್ ಅಂತೇಳಿ ತ್ರೀ ಫಾರ್ಟಿ ಟು ಅಂತೇಳಿ. ಇದನ್ನು ನಾವು ನಮ್ಮ ಕಾಲೇಜಲ್ಲಿ ಅಂದರೆ ವಿ ಸಿ ಫಾರ್ಮ್ ಇಲ್ಲಿಂದ ನಾವು ರಿಲೀಸ್ ಮಾಡಿರೋವಂಥ ವೆರೈಟಿ. ಇದರಲ್ಲಿ ಏನಪ್ಪ ವಿಶೇಷತೆ ಅಂತಂದರೆ ನೀವಿಲ್ಲಿ ನೋಡ್ಬೋದು, ಇದು ಬಿ ಎನ್ ಎಚ್ ಟೆನ್ ಅಂತ ಹೇಳಿ ನೇಪಿಯರಲ್ಲೇ ಇರ್ತಕ್ಕಂಥ ಇನ್ನೊಂದು ತಳಿ. ಇದನ್ನು ಕಂಪೇರ್ ಮಾಡಿ ಇದನ್ನು ನಾವು ರಿಲೀಸ್ ಮಾಡಿರೋದು. ಇದರಲ್ಲಿ ಏನಪ್ಪ ಪ್ರಾಮುಖ್ಯತೆ ಅಂದರೆ ಇದರಲ್ಲಿ ಜಾಸ್ತಿ ಕಡ್ಡಿಗಳು ಬರುತ್ತೆ. ಆಮೇಲೆ ಇದರಲ್ಲಿ ಟಿಲ್ಲರಿಂಗ್ ಹೊಡೆಯಲ್ಲ, ಅಂದರೆ ಏನು ತೆಂಡೆಗಳು ಹೊಡೆಯೋದು ಕಮ್ಮಿ. ಇದರಲ್ಲಿ ತೆಂಡೆಗಳು ಜಾಸ್ತಿ, ಕಡ್ಡಿಗಳು ಕಮ್ಮಿ. ಅನು ಅಂದರೆ ಎಲೆಕಾಂಡದ ಅನುಪಾತ ಇದರಲ್ಲಿ ಜಾಸ್ತಿ ಇರುತ್ತೆ, ಮತ್ತು ಇಳುವರಿನೂ ಕೂಡ ಜಾಸ್ತಿ ಬರುತ್ತೆ. ಆಮೇಲೆ ಇನ್ನೊಂದೇನಪ್ಪ ಅಂದರೆ ಇದರಲ್ಲಿ ಮುಟ್ಟಿದಾಗ ಸುಂಕು ಗೊತ್ತಾಗುತ್ತೆ.
ಬೇರೆ ನೇಪಿಯರ್ ತಳಿಲಾದ್ರೆ ಎಲೆಗಳೆಲ್ಲ ನಿಮ್ಗೆ ರೈತರುಗಳು ಕಟಾವು ಮಾಡಕ್ ಹೋದಾಗ ಕೈಯೆಲ್ಲ ಕುಯ್ಕೊಬಿಡ್ತವೆ. ಹಸುಗಳಿಗೂ ಕೂಡ ನಾಲ್ಗೆಗಳೆಲ್ಲ ಕುಯ್ಕೊಂಡು ಅವು ತಿನ್ನೋದಕ್ಕೆ ಇಷ್ಟಪಡಲ್ಲ. ಅಂತ ಒಂದು ಅಂಶವನ್ನ ಗಮನದಲ್ಲಿ ಇಟ್ಕೊಂಡು ಆ ಒಂದು ಸುಂಕನ್ನ ಕಮ್ಮಿ ಮಾಡೋದಕ್ಕೆ ಇಲ್ಲಿ ಮಾಡಿರುವಂಥ ತಳಿ ಇದು. ಇದು P B N three forty two ಅಂತ ಈ ವರ್ಷ ರಿಲೀಸ್ ಆಗಿರುವಂಥ ತಳಿ.
ಸೊ ಇವಾಗ ಸಿಗುತ್ತಾ ರೈತರಿಗೆ?
ಹಾಂ ಸರ್, ಸಿಗುತ್ತೆ. ಇಲ್ಲಿ ನಮ್ಮಲ್ಲೇ ವಿ ಸಿ ಫಾರ್ಮಲ್ಲಿ ನೀವು ಯಾವಾಗಾದ್ರೂ ಬನ್ನಿ, ಇದನ್ನ ಫ್ರೀ ಆಫ್ ಕಾಸ್ಟಲ್ಲಿ ನಾವು ಇದನ್ನ ಕಡ್ಡಿಗಳನ್ನು ಅಂದರೆ ಬೇರುಗಳನ್ನು ಕೊಡ್ತೀವಿ. ಇದನ್ನು ನೀವು ತೊಗೊಂಡೋಗಿ ನಿಮ್ಮ ಅಂದರೆ ಸ್ವಲ್ಪ ಪ್ರಮಾಣದಲ್ಲಿ ಕೊಡ್ತೀವಿ, ನೀವು ಅದನ್ನು ತೊಗೊಂಡೋಗಿ ನಿಮ್ಮ ಒಂದು ಲ್ಯಾಂಡಲ್ಲಿ ಏನಿದೆ ಅಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಹೆಚ್ಚಿಸ್ಕೋಬೋದು.
ಓಕೆ.
ಸರ್, ಇವಾಗ ನಾನು ಏನು ಹೇಳಿದ್ನಲ್ಲ P B N three forty two, B N H ten, C O three, C O four ಅವು ನೇಪಿಯರ್ ತಳಿಗಳು. ಅವು ಬಂದು ನಮಗೆ ಹಸುಗಳಿಗೆ, ಹಸು, ದನ, ಕರು ಅಂಥವುಗಳಿಗೆ. ಈ ಕುರಿ ಮೇಕೆಗಳಿಗಾದರೆ ಈ ಗಿನಿ ಹುಲ್ಲು ಅಂತ ಬರುತ್ತೆ. ಗಿನಿನಲ್ಲೇ Guinea Mankini, Guinea mutant, Guinea reverse del, ಗಿನಿನಲ್ಲೇ para ಹುಲ್ಲು ಆ ಥರ ಎಲ್ಲ ಬರುತ್ತೆ. ಆ ಒಂದು ನಿಟ್ಟಿನಲ್ಲಿ ಇದೇನಪ್ಪ ಅಂತಂದರೆ ಇದು ಹೆಚ್ಚು ತೆಂಡೆ ಹೊಡೆಯುತ್ತೆ, ಜಾಸ್ತಿ ಹೈಟ್ ಬೆಳೆಯೋದಿಲ್ಲ. ಇದರಲ್ಲಿ ನಿಮಗೆ ಸೀಡ್ ಬರುತ್ತೆ. ಈ ಒಂದು ಡಿಸ್ಅಡ್ವಾಂಟೇಜಸ್ ಏನಪ್ಪ ಅಂದರೆ ಈ ಸೀಡು ನೀರಿನಲ್ಲಿ ಬರುತ್ತು, ಎಲ್ಲಾದರೂ ನೀ ನಮ್ಮ ಚಾನಲ್ಸಲ್ಲಿ ಎಲ್ಲಾದರೂ ಹೋದಾಗ ಎಲ್ಲಂದ್ರಲ್ಲಿ ಉಟ್ಕೊಬಿಡುತ್ತೆ. ಆ ಒಂದು ಕ್ಯಾರೆಕ್ಟರ್ನ ಗಮನದಲ್ಲಿ ಇಟ್ಕೊಂಡು ಈ ಸೀಡ್ ಬರದೇ ಇರೋ ಥರ ಒಂದು ತಳಿಯನ್ನು ಅಭಿವೃದ್ಧಿ ಮಾಡಿದ್ದೀವಿ. ಅದ್ಯಾವುದಪ್ಪ ಅಂದರೆ ಗಿನಿ ಮ್ಯೂಟೆಂಟ್. ಆ ಗಿನಿ ಮ್ಯೂಟೆಂಟಲ್ಲಿ ನಿಮಗೆ ಇದು ಈ ಗಿನಿ ಮ್ಯೂಟೆಂಟಲ್ಲಿ ನಿಮಗೆ ನೀವು ನೋಡ್ಬೋದು, ಅಲ್ಲಿ ಆ ಬೀಜದ ಪ್ರಮಾಣ ಜಾಸ್ತಿ ಇತ್ತು. ಇಲ್ಲಿ ಬೀಜ ಬರೋದಿಲ್ಲ, ಬೀಜ ಕಮ್ಮಿ, ಬರೀ ಏನಂದರೆ ಎಲೆ ಅಷ್ಟೇ ಬಿಡುವಂಥದ್ದು, ಎಲೆ ಮತ್ತು ತೆಂಡೆಗಳು ಹೊಡೆಯುತ್ತೆ ಅಷ್ಟೇ, ಇದರಲ್ಲಿ ಬೀಜ ಆಗೋದಿಲ್ಲ. ಇದನ್ನು ಗಿನಿ ಮ್ಯೂಟೆಂಟ್ ಅಂತ. ಇದು ಕೂಡ ನಮ್ಮ ವಿ ವಲಯ ಕೃಷಿ ಸಂಶೋಧನಾ ಕೇಂದ್ರ ಮೇವು ಬೆಳೆ ವಿಭಾಗದಲ್ಲಿ ನಮಗೆ ನಿಮ್ಮ ಎಲ್ಲ ರೈತರುಗಳಿಗೂ ಕೂಡ ದೊರೆಯುತ್ತೆ. ನೀವು ಫ್ರೀ ಟೈಮ್ ಮಾಡ್ಕೊಂಡು ಬಂದು ಇಲ್ಲಿ ತೊಗೊಂಡೋಗ್ಬೋದು. ಇದನ್ನು ಕೂಡ ಫ್ರೀ ಆಫ್ ಕಾಸ್ಟಲ್ಲಿ ಕೊಡ್ತೀವಿ. ಸರ್, ಇದು ಬಂದು ರೋಡ್ಸ್ ಅಂತ ಹೇಳಿ. ಈ ರೋಡ್ಸ್ ಸ್ಪೆಷಲ್ ಏನಪ್ಪ ಅಂತಂದರೆ ಈ ಕುರಿ ಮೇಕೆಗಳಿಗೆ ತುಂಬ ಇಷ್ಟಪಟ್ಟು ತಿಂತವೆ ಇದನ್ನು. ಅವಕ್ಕೆ ಬೆಸ್ಟ್ ಹುಲ್ಲಿದು. ನಾವೇನು ನಾರ್ಮಲಾಗಿ ಎಲ್ಲ ಏನು ಮೇವುಗಳನ್ನ ಕೊಡ್ತಿರ್ತೀವಿ ಅದ್ರ ಜೊತೆ ಇದನ್ನು ಕೂಡ ಮಿಕ್ಸ್ ಮಾಡಿ ಕೊಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ.
ಎಷ್ಟು ಪ್ರಮಾಣ ಮಿಕ್ಸ್ ಮಾಡಬೇಕಾಗುತ್ತೆ?
ಸರ್, ಇದರಲ್ಲಿ ಪ್ರಮಾಣ ಅನ್ನೋದಕ್ಕಿಂತ ಹೆಚ್ಚಾಗಿ ನೀವೇನು ಕೊಡ್ತಿದ್ದೀರಾ ಅದರಲ್ಲಿ ಒಂದು ಐವತ್ತು ಭಾಗನೂ ಕೂಡ ರೀಪ್ಲೇಸ್ ಮಾಡಿ, ಅಥವಾ ಇದನ್ನೇ ಮೇಜರ್ ಆಗಿ ಒಂದು ಸೆವೆಂಟಿ ಫೈವ್ ಭಾಗ ಭಾಗನೂ ಕೂಡ ಕೊಡ್ಬೋದು.
ಓಕೆ, ಎಲ್ಲ ಕಾಲದಲ್ಲೂ ಬರುತ್ತಾ ಇದು?
ಇದು ಎಲ್ಲ ಕಾಲದಲ್ಲೂ ಬರುತ್ತೆ. ನೀವು ಒಂದ್ಸರಿ ನಾವು ನಮ್ಮಲ್ಲಿ ಕೊಡ್ತಕ್ಕಂಥ ಬೇರ್ನ ತೊಗೊಂಡೋಗಿ ಹಾಕೊಂಡ್ರೂ ನಡೆಯುತ್ತೆ, ಇದ್ರ ಬೀಜಗಳು ಸಿಗುತ್ತೆ. ಬಟ್ ಬೀಜದಿಂದ ಏನಪ್ಪ ಒಂದು ಡಿಸ್ಅಡ್ವಾಂಟೇಜ್ ಅಂದರೆ, ನೀವು ಇದನ್ನು ಬೀಜವನ್ನು ಹಾಕಿದಾಗ ಇದನ್ನು ಎಸ್ಟಾಬ್ಲಿಷ್ ಆಗಿ ನೀವು ಫಸ್ಟ್ ಕಟ್ಟು ತೆಗೆಯೋದಕ್ಕೆ ಒಂದು ಟೂ ಮಂತ್ಸ್ ವೇಸ್ಟ್ ಆಗುತ್ತೆ, two to two and half months. But ಇದ್ರ ಬೇರ್ನೆ ಡೈರೆಕ್ಟಾಗಿ ತೊಗೊಂಡೋಗಿ ನೀವು ಅದರಿಂದ ಪ್ರಾಪಗೇಟ್ ಮಾಡಿಕೊಂಡ್ರೆ, ಬೆಳೆಸ್ಕೊಂಡ್ರೆ ಅಲ್ಲೊಂದು ಟೂ ಮಂತ್ಸ್ ನಿಮಗೆ ಸೇವ್ ಆಗುತ್ತೆ. ಅಂದರೆ ಗ್ಯಾಪ್ ಪೀರಿಯಡ್ ರೆಡ್ಯೂಸ್ ಆಗುತ್ತೆ.
ಓಕೆ ಮ್ಯಾಮ್,
ಇಮಿಡಿಯೇಟ್ ಮೇವು ಬೇಕು ಅನ್ನೋರು ಡೈರೆಕ್ಟ್ ರೂಟನ್ನು ಹಾಕ್ಕೊಂಡ್ರೆ ಬೆಸ್ಟ್ ಅನ್ನೋದು.
ಸರಿ.
ಸರ್, ಇದು ಒಂದು ಕಟಕಟೆಯ ಹುಲ್ಲು ಅಂತೇಳಿ, ಅಂದ್ರೆ ಇದು ಸಿಗ್ನಲ್ ಅಲ್ಲೇ ಬರುವಂಥದ್ದು. ಸಿಗ್ನಲ್ ಇಲ್ಲಿ ಏನು ಇಲ್ಲಿ ಒಂದು ಮೂರು ಬ್ಲಾಕ್ಸ್ ಇದಾವೆ. ಈ ಮೂರು ಬ್ಲಾಕ್ಸ್ ಕೂಡ signal selection, signal D B R S one and Congo ಅಂದ್ರೆ ಕಟಕಟೆಯ ಹುಲ್ಲು ಅಂತ ಕರಿತೀವಿ. ಈ ಹುಲ್ಲಲ್ಲಿ ಏನಪ್ಪ ಮೇನ್ ಏನಂದ್ರೆ ಇದು ವೆಲ್ವೆಟಿ ನೇಚರ್ ಇರುತ್ತೆ. ಈ ವೆಲ್ ಈ ವೆಲ್ವೆಟಿ ನೇಚರ್ ಏನಂದ್ರೆ ನೀವು ಬಟ್ಟೆ ಮುಟ್ಟದಷ್ಟೇ ಫೀಲ್ ಆಗುತ್ತೆ.
ಇವಾಗ ನೋಡ್ತಾ ಇದ್ದೆ, ತುಂಬ ಸಾಫ್ಟ್ ಆಗಿದೆ.
ಈ ಕುರಿಗಳಿಗೆ ಇದನ್ನ ಕೊಟ್ಟಾಗ ಎಷ್ಟು ಇಷ್ಟಪಟ್ಟು ತಿಂತವೆ ಅಂದ್ರೆ ಇದನ್ನೇ ಕೇಳಬೇಕು ಅನ್ನೋ ಅಷ್ಟು ರೀತಿನಲ್ಲಿ ಕೇಳ್ತವೆ. ಇದನ್ನ ಫಾರ್ಮರ್ಸ್ ಕೂಡ ತುಂಬಾ ಜನ ಬಂದು ತಗೊಂಡೋಗಿದ್ದಾರೆ ನಮ್ಮಲ್ಲಿ. ಇದರ ಒಂದು ಬೇರನ್ನ ನೀವು ಕೂಡ ಬಂದು ತಗೊಂಡೋಗ್ಬೋದು. ಎಲ್ಲ ರೈತರಿಗೂ ಗೊತ್ತಿರುತ್ತೆ ಅಗಸೆಯನ್ನ ಬೆಳ್ಕೋತಾರೆ. ಆ, ಆದ್ರೆ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಕೆಲವೊಂದು ಸಮ ಭಾಗಗಳಲ್ಲಿ ನಾನು ನೋಡಿರೋ ಪ್ರಕಾರ ಈ ಅಗಸೆ ಮಧ್ಯದಲ್ಲಿ ಜಾಗವನ್ನ ಹಾಗೆ ಬಿಟ್ಬಿಡ್ತಾರೆ. ಆದ್ರೆ ಈ ಅಗಸೆನ ನಾವು ಮೇವಾಗಿ ಕೂಡ ಯೂಸ್ ಮಾಡ್ಬೋದು. ಹೇಗಪ್ಪ ಅಂತಂದ್ರೆ ಅಂದ್ರೆ ಆ, ಇದು ಒಂದು ನಾಲ್ಕು ಅಡಿ ಹತ್ರಕ್ಕೆ ಎತ್ತರಕ್ಕೆ ಬಂದಾಗ ಇದನ್ನ ಕಟ್ ಮಾಡಿದ್ರೆ ಇಲ್ಲಿ ಸೈಡ್ ಶೂಟ್ಸ್ಗಳು ಅಂದ್ರೆ ಏನು ಕಾಂಡಗಳು ಆ, ತುಂಡುಗಳು ಹೊಡೆಯುತ್ತೆ. ಈ ತುಂಡುಗಳು ಹೊಡೆಯೋ ಅಂತ ಹೊಡೆದಾಗ ಇವನ್ನು ಕೂಡ ನಾವು ಮೇವಾಗಿ ಕಟ್ ಮಾಡ್ಕೋಬಹುದು. ಹಾಗೆ ಇದ್ರ ಮಧ್ಯ
ಸೊ ಅಗಸೆ ಅಗಸೆಗೂ ಅಗಸೆಗೂ ಎಷ್ಟು ಅಂತರ ಇದೆ?
ಸರ್ ನಾಲ್ಕು ಫೀಟ್ ಇದೆ
ನಾಲ್ಕು ಫೀಟ್ ಇದೆ ಗಿಡದಿಂದ ಗಿಡಕ್ಕೆ,
ಗಿಡದಿಂದ ಗಿಡಕ್ಕೆ. ಇದು ಟೂ ಫೀಟ್ ಇದೆ ಸರ್.
ಟೂ ಫೀಟ್ ಇದೆಯಾ?
ಹ್ಮ್ ಇದ್ರ ಮಧ್ಯದಲ್ಲಿ ಆ ಇದ್ರ ಎರಡು ಅಗಸೆಗಳ ಎರಡು ಸಾಲುಗಳ ಮಧ್ಯದಲ್ಲಿ ನಾವು ಬಾಜ್ರಾ ನೇಪಿಯರ್ ಹೈಬ್ರಿಡ್ ಅನ್ನ ಹಾಕೊಂಡು ಇದೇನಂತಂದ್ರೆ ಈ ಬಾಜ್ರಾ ನೇಪಿಯರ್ ಹೈಬ್ರಿಡ್ ಅನ್ನು ಗ್ರೋತ್ ಆಗುತ್ತೆ, ಜೊತೆಗೆ ಇಲ್ಲಿ ಅಗಸೆನೂ ಗ್ರೋತ್ ಆಗುತ್ತೆ.
ಓಕೆ. ಸೊ ಈ ನಾಲ್ಕು ಅಡಿಲಿ ಇದನ್ನು ಬಾಜ್ರ ಹಾಕೊಂಡಿದ್ದಾರೆ.
ಸೊ ಇಲ್ಲಿ ಏನಂತಂದ್ರೆ ಲ್ಯಾಂಡ್ ಯುಟಿಲೈಸೇಷನ್ ಪ್ರಾಪರ್ ಆಗಿ ಆಗುತ್ತೆ. ಹಾಗಾಗಿ ಈ ಏಕದಳ ಮತ್ತೆ ದ್ವಿದಳ ಎರಡನ್ನೂ ಮಿಕ್ಸ್ ಆದಾಗ ಬ್ಯಾಲೆನ್ಸ್ಡ್ ನ್ಯೂಟ್ರಿಷನ್, ಫೈಬರ್ ಮತ್ತೆ ಪ್ರೋಟೀನ್ ಎರಡನ್ನೂ ಕೂಡ ಬ್ಯಾಲೆನ್ಸ್ಡ್ ಆಗಿ ಹಸುಗಳಿಗೆ ಉತ್ತಮ ಗುಣಮಟ್ಟದ ಪೌಷ್ಟಿಕಾಂಶವನ್ನು ಒದಗಿಸೋದಕ್ಕೆ ನಮ್ಮ ಡಾಕ್ಟರ್ ಬಿ ಜಿ ಶೇಖರ್ ಅವರ ತಂಡದವರು, ಅಂದ್ರೆ ವಲಯ ಕೃಷಿ ಸಂಶೋಧನಾ ವಿಭಾಗ ಮೇವು ಬೆಳೆಯಲ್ಲಿ ಮಾಡಿರ್ತಕ್ಕಂಥ ಒಂದು ತಾಂತ್ರಿಕತೆ ಇದು. ಹಾಗೆ ಇನ್ನೊಂದು ತಾಂತ್ರಿಕತೆಯನ್ನ ಅಭಿವೃದ್ಧಿಪಡಿಸಿದ್ದಾರೆ. ಅದು ಯಾವ್ದಪ್ಪ ಅಂತಂದ್ರೆ ಈಗ ನಾವೇನು ಅಗಸೆನಲ್ಲಿ ಬೇಸ್ಡ್ ಕ್ರಾಪಿಂಗ್ ಸಿಸ್ಟಮ್ ಅಂತ ಹೇಳಿದ್ವಲ್ಲ, ಆದ್ರೆ ಇಲ್ಲಿ ಏನಂತಂದ್ರೆ bajra Napier hybrid based cropping system. ಇದ್ರಲ್ಲಿ ಏನಪ್ಪಾ ಅಂತಂದ್ರೆ ಈ ಎರಡು ಸಾಲು ಬಾಜ್ರಾ ನೇಪಿಯರ್ ಹೈಬ್ರಿಡ್ ತಳಿಗಳ ಮಧ್ಯದಲ್ಲಿ ಐದು ಸಾಲು ಐದು ಸಾಲು ಹೆಡ್ ಲೂಸನ್ ಅಂದ್ರೆ ಬೇಲಿ ಮೆಂತ್ಯವನ್ನ ಬೆಳ್ಕೊಳ್ತಕ್ಕಂಥದ್ದು. ಈ ಬೇಲಿ ಮೆಂತ್ಯ ಹೆಚ್ಚು ಪ್ರೋಟೀನೇಷಿಯಸ್ ಇರುತ್ತೆ. ಇದು ದ್ವಿದಳಕ್ಕೆ ಗ್ರೂಪಿಗೆ ಬರೋದ್ರಿಂದ ಏಕದಳ ಮತ್ತೆ ದ್ವಿದಳ ಎರಡನ್ನೂ ಕೂಡ ಬ್ಯಾಲೆನ್ಸ್ ಮಾಡಿ ಬ್ಯಾಲೆನ್ಸ್ಡ್ ನ್ಯೂಟ್ರಿಷನ್ ಕೊಡೋದಕ್ಕೋಸ್ಕರ ಇದನ್ನ ಹಸುಗಳಿಗೆ ತಾಂತ್ರಿಕತೆಯನ್ನ ಅಭಿವೃದ್ಧಿಪಡಿಸಿರ್ತಾರೆ. ದಶರಥ ಹುಲ್ಲು ಅಂತ ಕರಿತೀವಿ, ಅಂದ್ರೆ ಹೆಡ್ ಲೂಸನ್ ಅಂತ ಕರೀತಾರೆ. ಇದ್ರಲ್ಲಿ ಏನಪ್ಪಾ ಅಂದ್ರೆ ಅಂದ್ರೆ ಬೇಲಿ ಮೆಂತ್ಯ ಅಂತಾನೂ ಕೂಡ ಕರೀತಾರೆ ಕನ್ನಡದಲ್ಲಿ. ಇದರಲ್ಲಿ ಪ್ರೋಟೀನ್ ಅಂಶ ಜಾಸ್ತಿ ಇರುತ್ತೆ. ಆ, ಈ ಒಂದು ಹುಲ್ಲನ್ನ ನೀವು ಏನು ಬರಗಾಲದಲ್ಲೂ ಕೂಡ ಹಾಕೋಬಹುದು. ಸಾಲಲ್ಲೇ ಬಿತ್ತಬೇಕು ಇದನ್ನ. ಏನಕ್ಕಪ್ಪ ಅಂತಂದ್ರೆ ಇದನ್ನ ಕಳೆ ತೆಗೆಯೋದಕ್ಕೆ ಮತ್ತೆ ನಿರ್ವಹಣೆ ಮಾಡೋದಕ್ಕೆ. ಯಾಕೆಂದ್ರೆ ಇದು ಒಂದ್ಸರಿ ಬಿತ್ತಾದ್ಮೇಲೆ ನಿಮ್ಗೆ ಬಹು ಕಟಾವು ಆಗಿರೋದ್ರಿಂದ ನೀವು ಕಟ್ ಮಾಡ್ದಂಗೆಲ್ಲ, ಅಂದ್ರೆ ಫಸ್ಟ್ ಕಟಾವು ಅರವತ್ತು ದಿನಕ್ಕೆ ಬರುತ್ತೆ, ಅದಾದ ನಂತರ ನಲವತ್ತೈದು ದಿನಕ್ಕೆ ಮತ್ತೆ ಸೆಕೆಂಡ್ ಕಟಿಂಗ್ ಥರ್ಡ್ ಕಟಿಂಗು ಸಿಗ್ತಾ ಹೋಗುತ್ತೆ. ಆ ಒಂದು ಕಟಿಂಗ್ ಮಾಡ್ಬೇಕಾದ್ರೆ ನೀವು ಅದನ್ನ ವರ್ಷ ಪೂರ್ತಿ ಅಂದ್ರೆ ಒಂದ್ ಎರಡು ಮೂರು ವರ್ಷ ಅದನ್ನ ಉಳಿಸ್ಕೋಬೇಕು ಅಂದ್ರೆ ಸಾಲಲ್ಲೇ ಬಿತ್ತನೆ ಮಾಡಿದ್ರೆ ತುಂಬಾ ಒಳ್ಳೇದು, ಏನಾದ್ರು ಕಳೆ ತೆಗೆದು ಮ್ಯಾನೇಜ್ಮೆಂಟ್ ಮಾಡ್ಕೊಳ್ಳೋದಕ್ಕೆ. ಆಮೇಲೆ ಈ ಕಡೆ ಬಂದು ಸೆಂಕ್ರಸ್ ಸಿಲಿಯಾರಿಸ್ ಅಂತ ಇವು ಸೆಂಕ್ರಸ್ ಸಿಲಿಯಾರಿಸ್. ಇಲ್ಲಿ ಮೂರು ಥರವಾದಂತಹ Cenchrus ciliaris, Cenchrus I G F R I one, V T C C six, V T C C eight ಅಂತ ಇದ್ದಾವೆ. ಇವು ಕೂಡ ಆಡು, ಕುರಿ, ಮೇಕೆಗಳಿಗೆ ತುಂಬ ಸೂಕ್ತವಾದಂಥ ತಳಿಗಳು. ಇವು ಕೂಡ ಬರ ನಿರೋಧಕವಾದಂಥ ತಳಿಗಳು. ಹೆಚ್ಚು ನೀರಿನ ಅವಶ್ಯಕತೆ ಬೇಕಾಗೋದಿಲ್ಲ ಇದಕ್ಕೆ. ಮ್ಯಾನೇಜ್ಮೆಂಟು ತುಂಬಾ ಈಸಿ
ಸೊ ಇವಾಗ ಅಲ್ಲಿ ಇಷ್ಟೊಂದು ಮಾತಾಡಿದ್ರಲ್ಲ, ಇದೆಲ್ಲ ಕಡ್ಡಿಗಳು ಬೀಜಗಳು ಎಲ್ಲ ಎಲ್ಲಿ ಸಿಗುತ್ತೆ, ಬೆಲೆ ಆಗುತ್ತಾ ಎಲ್ಲ ಎಲ್ಲಿ?
ಸರ್. ಇದು ನಿಮಗೆ ಕೆಲವೊಂದೊಂದು ಕಡ್ಡಿಗಳನ್ನ ಹಾಕೋಬೇಕು, ಕೆಲವೊಂದು ಬೀಜಗಳನ್ನ ಹಾಕೋಬೇಕು. ಬೀಜಗಳಂತ ಬಂದಾಗ C O F S twenty nine, thirty one, ಆಮೇಲೆ ಸಜ್ಜೆ ಆಗಿರ್ಬೋದು, ಬಾಜ್ರಾ ಆಗಿ ಅಂದರೆ ಮೇಯ್ಸ್ ಆಗಿರ್ಬೋದು, ಕೌಪಿ, ಅಲಸಂದೆ, ನಸ್ಗುನ್ನಿ, ಅವರೆ, ಇವೆಲ್ಲವೂ ಬೀಜಗಳನ್ನು ಹಾಕಿ ಬಿತ್ತುವಂಥದ್ದು. ಈ ಬೀಜಗಳು ನಮ್ಮ ವಲಯ ಕೃಷಿ ಸಂಶೋಧನಾ ಕೇಂದ್ರ ಸೀಡ್ ಯೂನಿಟಲ್ಲಿ ಸಿಗುತ್ತೆ, ಅಂದರೆ ಬೀಜ ಘಟಕದಲ್ಲಿ. ಸಮಯ ಕೆಲವೊಂದು ಸಮಯ ಅದು ಸಿಕ್ಕಿಲ್ಲ ಅಂತಂದರೆ ಇಲ್ಲೇ ನಿಯರ್ ಬೈ ಮಾಗಡಿ ಅನ್ನೋ ಕೆ ವಿ ಕೆನಲ್ಲಿ ಈ ಒಂದು ಎಲ್ಲ ತಳಿಗಳು, ಇಲ್ಲಿರ್ತಕ್ಕಂಥ ಕಟ್ಟಿಂಗ್ಸ್ ಆಗಿರ್ಬೋದು, ರೂಟ್ ಕಟ್ಟಿಂಗ್ಸ್ ಆಗಿರ್ಬೋದು, ಬೀಜಗಳಾಗಿರ್ಬೋದು, ಎಲ್ಲವೂ ಕೂಡ ಮಾಗಡಿನಲ್ಲೂ ಸಿಗುತ್ತೆ, ಮೈಸೂರಲ್ಲೂ ಸಿಗುತ್ತೆ, ಬನ್ನೇರುಘಟ್ಟದಲ್ಲಿ ಸಿಗುತ್ತೆ, I H R ಹೆಸರುಘಟ್ಟದಲ್ಲಿ ಕೂಡ ಇದೆಲ್ಲವನ್ನ ಇದಕ್ಕೆ ಅಂತಲೇ ಸಂಶೋಧನೆ ಮಾಡಿ ರಿಲೀಸ್ ಮಾಡಿದ್ದಾರೆ ಸರ್. ಅಲ್ಲೂ ಕೂಡ ನೀವು ತಗೋಬೋದು. ಮಾಹಿತಿಗಾಗಿ ನಮ್ಮ ಮೇವು ಬೆಳೆ ವಿಭಾಗದ ಮುಖ್ಯಸ್ಥರು ಮತ್ತು ಹೆಡ್ ಆದಂತಹ Shekhar sir, doctor Shekhar, B G Shekhar ಅನ್ನೋರ್ನ ನಾನು ರೆಫರ್ ಮಾಡ್ತೀನಿ. ಅವರಿಂದನೇ ನಾನು ಇಲ್ಲಿ ಎಲ್ಲವನ್ನು ಕಲ್ತಿದ್ದು. ಅವ್ರನ್ನ ಸಂಪರ್ಕಿಸಬೇಕಾದಂಥ ವಿಳಾಸ ವಲಯ ವಲಯ ಕೃಷಿ ಸಂಶೋಧನಾ ಕೇಂದ್ರ, ಮೇವು ಬೆಳೆ ವಿಭಾಗ. ಶೇಖರ್ ಸರ್ ಅವ್ರನ್ನ ಕಾಂಟ್ಯಾಕ್ಟ್ ನಂಬರ್ನ ತಗೊಳ್ಳಿ. ಇದು ಬಂದು eight two nine six four two four triple five, eight two nine six four two four three triple five.
ಇನ್ನೊಂದ್ಸತಿ ಹೇಳ್ಬಿಡಿ. Okay, thank you.
ಇನ್ನೊಬ್ಬರು ಮತ್ತೆ ಇನ್ನೊಬ್ಬರು ವಿಜ್ಞಾನಿಗಳಿದ್ದಾರೆ ನಮ್ಮ ಮೇವು ಬೆಳೆ ವಿಭಾಗದಲ್ಲಿ, ಡಾಕ್ಟರ್ ಮಹಾದೇವ್ ಪಿ ಅನ್ನೋರು. ಅವ್ರ ನಂಬರ್ನು ಕೂಡ ನಾನು ನಿಮಗೆ ಕೊಡ್ತೀನಿ, ಅವ್ರನ್ನೂ ಕೂಡ ನೀವು ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಒಂದು second, double nine four five three three two six double three, double nine four five three three two six double three.
Okay, so ಇಷ್ಟೊಂದು ಬೈ ಟೈಮ್ ತೊಗೊಂಡು ಎಲ್ಲ ಮಾಹಿತಿ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು.
Thank you sir.